Hi viewers, welcome back to my channel. ಇವತ್ತು ನೀವು ನೋಡ್ತಾ ಇರ್ಬೋದು, ನಾವು ಕಾರಲ್ಲಿ ಇದ್ದೀವಿ ಅಂತಂದರೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಯಾವ ದೇವಸ್ಥಾನ ಅಂತಂದರೆ ಗರುಡ ದೇವಸ್ಥಾನ. ಎಲ್ಲಿರೋದು ಅಂದರೆ Koladevi ಅಂತ ಊರ ಹೆಸರು, ಕೋಲಾರ ಡಿಸ್ಟ್ರಿಕ್ಟಲ್ಲಿ ಬರುತ್ತೆ. ಇವತ್ತು ಆ್ಯಕ್ಚುಲಿ ಸ್ಯಾಟರ್ಡೆ, ನಾವು ಸ್ಯಾಟರ್ಡೆ ಬೆಳಿಗ್ಗೆ 9 ಗಂಟೆಗೆ ಮನೆ ಬಿಟ್ಟಿದ್ದೀವಿ. ಇಲ್ಲಿಂದ ಅಲ್ಲಿಗೆ ರೀಚ್ ಆಗೋಕ್ಕೆ ಎಷ್ಟೊತ್ತಾಗುತ್ತೆ ಅನ್ನೋದು ಮತ್ತು ದೇವಸ್ಥಾನ ಹೇಗಿದೆ, ಅದರದ್ದು ವಿಶೇಷತೆ ಏನೇನಿದೆ ಅನ್ನೋದು ಕಂಪ್ಲೀಟ್ ಡೀಟೇಲ್ ಕೊಡ್ತೀನಿ. ಪೂರ್ತಿಯಾಗಿ ವಿಡಿಯೋ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಕಂಪ್ಲೀಟ್ ಡೀಟೇಲ್ ಕೊಡೋಕ್ಕೆ ನಾನು ಟ್ರೈ ಮಾಡ್ತೀನಿ. ಹಾಗೆ ಡೈಲಿ ಸಿಂಗಿಂಗ್ ವಿಡಿಯೋಸ್ ಬರ್ತಾ ಇರತ್ತೆ, ಯಾರಾದರೂ ನೋಡದೇ ಇರೋರಿದ್ದರೆ ಪ್ಲೀಸ್ ಅದನ್ನು ಚೆಕ್ ಮಾಡಿ ನೋಡಿ, ಸಪೋರ್ಟ್ ಮಾಡಿ. ಈ ವಿಡಿಯೋನೂ ಪೂರ್ತಿಯಾಗಿ ನೋಡಿ, ಯೂಸ್ಫುಲ್ ಆಗಿರುತ್ತೆ ಅಂದ್ಕೊಳ್ತೀನಿ.
ನಾವು ಬೆಂಗಳೂರಿಂದ ವಯಾ ಏರ್ಪೋರ್ಟ್ ರೋಡ್ ಚೂಸ್ ಮಾಡ್ಕೊಂಡ್ವಿ. ಇಲ್ಲಿ ತುಂಬಾ ರೂಟ್ಸ್ ಬರುತ್ತೆ ಬೆಂಗಳೂರಿಂದ ಹೋಗಬೇಕು ಅಂದರೆ. ಏರ್ಪೋರ್ಟ್ ರೋಡು, KR Puram ಮೇಲೆ ಹೋಗ್ಬೋದು. ಬಟ್ ನಾವು ಏರ್ಪೋರ್ಟ್ ರೋಡ್ ಅಂದರೆ ದೇವನಹಳ್ಳಿ ವಯಾ ಹೋದ್ವಿ. ಸೊ ಇಲ್ಲಿಗೆ ನಮಗೆ ರೀಚ್ ಆಗಲಿಕ್ಕೆ 3 ಅವರ್ಸ್ ತೊಗೊಳ್ತು. ಯಾಕೆಂದರೆ ಸಿಂಗಲ್ ರೋಡ್ ಇದೆ, ಹಾಗಾಗಿ ಸ್ವಲ್ಪ ಸ್ಲೋ ಆಗಿಯೇ ಹೋಗಬೇಕಾಗತ್ತೆ. ಬಟ್ ರೋಡ್ ಮಾತ್ರ ಚೆನ್ನಾಗಿದೆ, ಏನು ಪ್ರಾಬ್ಲಮ್ ಏನೂ ಇಲ್ಲ, ಕಂಫರ್ಟಬಲ್ ಆಗೇ ಇತ್ತು. ಸೊ ನಾವು 9 ಓ ಕ್ಲಾಕಿಗೆ ಬಿಟ್ಟಿರೋದ್ರಿಂದ 11:45, 12 ಹಂಗಾಯಿತು ಅಲ್ಲಿ ರೀಚ್ ಆಗಲಿಕ್ಕೆ. ಬಟ್ ಈ ದೇವಸ್ಥಾನದ ಬಗ್ಗೆ ಹೇಳಬೇಕು ಅಂದರೆ ಇದು ಪುರಾಣ ಪ್ರಸಿದ್ಧವಾಗಿರುವಂಥ ದೇವಸ್ಥಾನ ಅಂತಲೇ ಹೇಳ್ಬೋದು. ಇಡೀ ವಿಶ್ವದಲ್ಲಿನೇ ಗರುಡ ದೇವಸ್ಥಾನ ಎಲ್ಲೂ ಇಲ್ಲ. ಇರೋದೇ ಗರುಡಂಗೆ ದೇವಸ್ಥಾನ ಮಾಡಿ ಅಲ್ಲಿ ಪೂಜೆ ನಡೆಸ್ತಿದ್ದಾರೆ ಅಂದರೆ ಅದು ನಮ್ಮ ಕರ್ನಾಟಕದಲ್ಲಿರುವಂಥ ಕೋಲಾರ ಜಿಲ್ಲೆಯಲ್ಲಿರುವಂಥ Kuladevi ಊರಲ್ಲಿ ಮಾತ್ರ. ಇನ್ನು ಈ ದೇವಸ್ಥಾನದ ವಿಶೇಷತೆ ಏನು ಅಂತಂದರೆ, ಹಲವು ತರಹದಂತಹ ಸರ್ಪದೋಷಗಳಿದ್ದರೆ ಅದು ನಿವಾರಣೆ ಆಗುತ್ತೆ. ಮತ್ತು ಮಕ್ಕಳಾಗಿಲ್ಲ ಅಂತ ಇದ್ದರೆ ಅವರು ಇಲ್ಲಿ ದೇವ್ರ ದರ್ಶನ ಮಾಡಿ ಹೋಗಿ ಶಾಸ್ತ್ರ ಎಲ್ಲ ಕೇಳಿಸಿದ್ರೆ ಮಕ್ಕಳು ಖಂಡಿತವಾಗ್ಲೂ ಹಾಗೆ ಆಗುತ್ತೆ ಅಂತ ಹೇಳ್ತಾರೆ. ಹಾಗೆ ಮದುವೆ ಆಗದೆ ತುಂಬ ಚಿಂತೆಯಲ್ಲಿರೋರು ಸಹ ಇಲ್ಲಿ ಬಂದು ಹೋದರೆ ಪರಿಹಾರ ತಿಳಿಸಿಕೊಡ್ತಾರೆ, ಮದುವೆನೂ ಕೂಡ ಸೆಟ್ ಆಗುತ್ತೆ ಅಂತಲೇ ಹೇಳ್ತಾರೆ. ಇನ್ನು ನಾವು ದೇವಸ್ಥಾನ ರೀಚ್ ಆದ್ವಿ. ಇದು ಪಾರ್ಕಿಂಗ್ ಏರಿಯಾ, ಪಾರ್ಕಿಂಗಿಗೆ ಸ್ವಲ್ಪ ಚಾರ್ಜ್ ಮಾಡ್ತಾರೆ. ಇನ್ನು ಓನ್ ವೆಹಿಕಲೆಲ್ಲ ತೊಗೊಂಡು ಬಂದರೆ ಇಲ್ಲಿ ಆರಾಮಾಗಿ ಪಾರ್ಕ್ ಮಾಡ್ಕೊಳ್ಬೋದು. 2 ವೀಲರ್, 4 ವೀಲರ್ ಯಾವುದಾದ್ರೂ ನೀವು ವೆಹಿಕಲ್ಸ್ ತೊಗೊಂಡು ಬಂದಿದ್ದರೆ ಆರಾಮಾಗಿ ಪಾರ್ಕ್ ಮಾಡಿಬಿಟ್ಟು ಹೋಗ್ಬೋದು. ಸೊ ನಾವು ಕೂಡ ಗಾಡಿನ ಪಾರ್ಕ್ ಮಾಡಿಬಿಟ್ಟು ಇನ್ನೇನು ದೇವಸ್ಥಾನ ಒಳಗೆ ಹೋಗ್ತಾ ಇದ್ದೀವಿ. ಇದು ದೇವಸ್ಥಾನದ ದ್ವಾರಕ ಅಂತಲೇ ಹೇಳ್ಬೋದು. Koladevi ಅಂತ ಬರ್ತಿದೆ, ನೋಡಿದ್ದೀರಾ. ಪುರಾಣ ಪ್ರಸಿದ್ಧ ಗರುಡ ದೇವಾಲಯ ಬರ್ತಿದೆ. ಪುರಾಣ ಪ್ರಸಿದ್ಧ ವಿಶ್ವದ ಏಕೈಕ ಗರುಡ ದೇವಾಲಯ, ತನ್ನ ಮೈ ಮೇಲೆ ನಾಗದೇವರುಗಳನ್ನು ಹೊತ್ತಿರುವಂಥ ದೇವಾಲಯ ಅಂತಲೇ ಬರೆದಿತ್ತು. ಸೊ ಇಲ್ಲಿ ಗರುಡನಿಗೆ ಮೈ ಮೇಲೆ 8 ನಾಗರಹಾವುಗಳು ಇರೋವಂಥದ್ದು.
ಇಲ್ಲಿನ ವಿಶೇಷತೆ. ಹಾಗಾಗಿ ಇಲ್ಲಿ ಎಂತಹದ್ದೇ ಸರ್ಪದೋಷಗಳಿದ್ರೂ ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ. ಸೊ ಇದೇ ಎಂಟ್ರೆನ್ಸು ದೇವಸ್ಥಾನದ್ದು. ಇದು ತುಂಬಾ ಪುರಾತನ ಕಾಲದ ದೇವಸ್ಥಾನ ಅಂತಲೇ ಹೇಳ್ಬೋದು. ಇನ್ನು ಈ ದೇವಸ್ಥಾನ ಹೇಗೆ ನಿರ್ಮಾಣ ಆಯಿತು ಅಂತ ನೋಡೋದಾದರೆ, ರಾಮಾಯಣದಲ್ಲಿ ಸೀತಾದೇವಿದು ಅಪಹರಣ ಆಗಿರೋದ್ರ ಬಗ್ಗೆ ಎಲ್ರಿಗೂ ಗೊತ್ತೇ ಇದೆ. ರಾವಣನು ಸೀತಾದೇವಿಯನ್ನು ಅಪಹರಿಸ್ಕೊಂಡು ಹೋಗ್ತಿರುವಾಗ ಜಟಾಯು ಬಂದು ರಾವಣನ ತಡೆಯೋಕ್ಕೆ ಬರ್ತಾರೆ. ಆದರೆ ರಾವಣ ಒಪ್ಕೊಳ್ಳೋದಿಲ್ಲ. ಆಗ ಇಬ್ಬರ ಮಧ್ಯೆ ಯುದ್ಧ ನಡೆಯುತ್ತೆ. ಆಗ ರಾವಣನು ಜಟಾಯುವಿನ ಎರಡು ರೆಕ್ಕೆಯನ್ನು ಕತ್ತರಿಸಿ ಹಾಕ್ತಾರೆ. ಆ ಜಟಾಯು ಬಿದ್ದು ತನ್ನ ಪ್ರಾಣ ಬಿಟ್ಟಂಥ ಜಾಗವೇ ಕೊಲಾದೇವಿ ಅಂತ ಊರಿನ ಹೆಸರು ಪಡ್ಕೊಳ್ತು. ಅದಾದ ನಂತರ ರಾಮಾನುಜಾಚಾರ್ಯರು ಏಕಶಿಲೆಯಲ್ಲಿ ಗರುಡ ದೇವರನ್ನು ನಿರ್ಮಾಣಿಸಿ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ರು ಲೋಕ ಕಲ್ಯಾಣಕ್ಕಾಗಿ. ನೀವು ನೋಡ್ತಾ ಇದ್ದೀರಲ್ವ, ಇವರೇ ಗರುಡ ದೇವರು. ತನ್ನ ಮೈ ಮೇಲೆ 8 ಸರ್ಪಗಳನ್ನು ಹೊಂದಿರುವಂತಹ ಗರುಡ ದೇವರು. ಅದಕ್ಕೋಸ್ಕರನೇ ಇಲ್ಲಿ ಎಂತಹದ್ದೇ ಸರ್ಪದೋಷ ಇದ್ದರೂ ಇಲ್ಲಿ ಬಂದು ಹೋದರೆ ಸರ್ಪದೋಷ ನಿವಾರಣೆ ಆಗುತ್ತೆ ಅಂತಲೇ ಹೇಳ್ತಾರೆ.
ನೋಡಿ ವೀವರ್ಸ್, ನಾವು ಆಲ್ರೆಡಿ ದೇವಸ್ಥಾನಕ್ಕೆ ಹೋಗಿ ದರ್ಶನ ಎಲ್ಲ ಮಾಡಿ ಮುಗಿಸ್ಕೊಂಡು ಬಂದಿದ್ವಿ. ಹಾಗೆ ಶಾಸ್ತ್ರ ಕೇಳಿಸೋದಿಕ್ಕೆ ಅಂತ ಅಲ್ಲಿ ಚೀಟಿ ಬರ್ಸ್ ಬರಬೇಕು, ಹೆಸರು ಬರ್ಸ್ ಬಂದಿದ್ವಿ. ಅಲ್ಲಿ ತುಂಬ ಜನ ಇದ್ದರು, 30 ಮೆಂಬರ್ಸ್ ಏನೋ ಇದ್ದರು. ಹಾಗಾಗಿ 1 ಗಂಟೆ ಹಂಗೆ ಬಂದರೆ ನಡೆಯುತ್ತೆ ಅಂತ ಹೇಳಿದ್ರು. ಇಲ್ಲಿ ಊಟದ ವ್ಯವಸ್ಥೆ ಎಲ್ಲ ಏನೂ ಇರಲಿಲ್ಲ. ನೋಡಿ ಸುತ್ತಮುತ್ತಲು ಇದು ಹಳ್ಳಿ, ಸೊ ಊಟದ ವ್ಯವಸ್ಥೆ ಇರಲಿಲ್ಲ. ಮನೆಯಿಂದ ಮಗುಗೆ ಅಡುಗೆ ಮಾಡ್ಕೊಂಡು ಬಂದಿದ್ದೆ, ಅದನ್ನೇ ತಿನ್ನಿಸ್ದೆ. ಸೊ ಇವಾಗ ತಿನ್ನಿಸ್ಬಿಟ್ಟು ಇವಾಗ ಮತ್ತೆ ಹೋಗ್ತಾ ಇದ್ದೀವಿ. ದೇವ್ರ ದರ್ಶನ ಎಲ್ಲ ಆಗಿದೆ, ಈಗೇನಿದ್ರು ಶಾಸ್ತ್ರ ಕೇಳಿಸ್ಬೇಕು, ಅದಕ್ಕೆ ಹೋಗ್ತಾ ಇದ್ದೀವಿ. ಸೊ ಅಲ್ಲಿ ಆದರೆ ನೋಡಿ ವಿಡಿಯೋ ಮಾಡ್ತೀನಿ ಒಳಗಡೆ, ಸೊ ನೋಡ್ತಾ ಇರಿ.
ಇಲ್ಲಿ ಊಟದ ವ್ಯವಸ್ಥೆ ಏನೂ ಇರೋದಿಲ್ಲ, ಯಾಕಂದರೆ ಸುತ್ತಲೂ ಎಲ್ಲೂ ಹೋಟೆಲ್ಸ್ ಕಾಣಲಿಲ್ಲ ನಮಗೆ. ಎಲ್ಲೋ ಒಂದು ಕಡೆ ಬೇಕ್ರಿ ಇತ್ತು ಅಷ್ಟೇ, ಬಿಟ್ಟರೆ ಸಣ್ಣ ಪುಟ್ಟ ಅಂಗಡಿ ಇದ್ವು. ಇನ್ನು ನೆಕ್ಸ್ಟು ನಾವು ಶಾಸ್ತ್ರ ಕೇಳಲಿಕ್ಕೆ ಅಂತ ಹೋಗ್ತಾ ಇದ್ವಿ ಅನ್ನಲ್ವ, ಅಲ್ಲಿಗೆ ಹೋಗ್ತಾ ಇರೋದು. ಬಂದು ಫಸ್ಟು ದೇವಸ್ಥಾನಕ್ಕೆ ಬಂದಿದ ತಕ್ಷಣವೇ ನಾನು ಶಾಸ್ತ್ರ ಕೇಳಿಸ್ಲಿಕ್ಕೆ ಅಂತ ಹೆಸರು ಬರೆಸಿದ್ದೆ. ಗಂಡ ಹೆಂಡತಿ ಇದ್ವಿ ಅಂದರೆ ಅವರಿಗೆ 100 ರೂಪಾಯಿ ಚಾರ್ಜ್ ಮಾಡ್ತಾರೆ, 100 ರುಪೀಸು. ಇನ್ನು ಒಬ್ರೊಬ್ಬರು ಸಿಂಗಲ್ ಸಿಂಗಲ್ ಆಗಿ ಕೇಳಿಸ್ಬೇಕು ಅಂದರೆ ಒಬ್ಬರಿಗೆ 100, ಕಪಲ್ಸ್ ಇದ್ವಿ ಅಂದರೆ ಇಬ್ರಿಗೂ ಸೇರಿನೇ 100 ತೊಗೊಳ್ತಾರೆ ಆ ಥರ. ಇಲ್ಲಿ ಇವರೇ ಸ್ವಾಮಿಗಳು ಹೇಳೋ ಅಂಥದ್ದು ಶಾಸ್ತ್ರನ ನೋಡ್ತಾ ಇರ್ಬೋದು, ಎಷ್ಟು ಜನ ಕೂತಿದ್ದಾರೆ ಅಂತ. ನಾನು ಕೂಡ ಲಾಸ್ಟಲ್ಲಿ ಕೂತಿದ್ದೆ, ಹಾಗಾಗಿ ವಿಡಿಯೋ ಶೂಟ್ ಮಾಡ್ಕೊಳ್ತಾ ಇದ್ದೆ. ತುಂಬ ಚೆನ್ನಾಗಿ ಹೇಳ್ತಾ ಇದ್ರು ಸ್ವಾಮಿಗಳು ಶಾಸ್ತ್ರನ. ಇನ್ನು ದೇವಸ್ಥಾನದಲ್ಲಿ ಪ್ರಸಾದ ಕೊಡ್ತಾಯಿದ್ರು, ಬಟ್ ನಾವು ಶಾಸ್ತ್ರ ಕೇಳಲಿಕ್ಕೆ ಅಂತ ರೂಮಲ್ಲೇ ಕೂತ್ಬಿಟ್ವಿ, ಹಾಗಾಗಿ ಪ್ರಸಾದ ನಮಗೆ ಸಿಗಲಿಲ್ಲ.
ಇವಾಗ ಎಲ್ಲ ದೇವಸ್ಥಾನ ದರ್ಶನ ಎಲ್ಲ ಮುಗಿಸ್ಕೊಂಡು ಶಾಸ್ತ್ರನೂ ಎಲ್ಲ ಕೇಳಿಕೊಂಡು ನಾವು ಇವಾಗ ಮನೆಗೆ ರಿಟರ್ನ್ ಆಗ್ತಾ ಇದ್ದೀವಿ. ತುಂಬ ಟೈಮ್ ಹಿಡೀತು ಶಾಸ್ತ್ರ ಕೇಳಿಸೋದಕ್ಕೇ, 2-3 ಅವರ್ ಬೇಕಾಯಿತು. ಟೈಮ್ ತಗೊಂಡು ಕೇಳ್ಕೊಂಡ್ವಿ. ಕರೆಕ್ಟಾಗೇ ಹೇಳೋದ್ರು.
ಸೊ ಇಷ್ಟೆಲ್ಲ ಆಗಿ ನಾವು ಮನೆಗೆ ಇವಾಗ ರಿಟರ್ನ್ ಆಗ್ತಾ ಇದ್ದೀವಿ. ಕಂಪ್ಲೀಟಾಗಿ ವಿಡಿಯೋ ನೋಡಿದ್ರೆ, ಇಲ್ಲಿವರೆಗೂ ವಿಡಿಯೋ ನೋಡಿದ್ರೆ ಎಲ್ರಿಗೂ thank you so much. Please support ಮಾಡಿ. ಒಂದು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಹೆಚ್ಚು ಹೆಚ್ಚು ಜನಕ್ಕೆ ಶೇರ್ ಮಾಡಿ. ಯಾಕಂದರೆ ಇದು ವಿಶ್ವದಲ್ಲೇ ದೇವಸ್ಥಾನ ಕಡಿಮೆ ಇರೋದು ಇದು ಗರುಡ ದೇವಸ್ಥಾನ. ಒಮ್ಮೆ ಬಂದು ದರ್ಶನ ಮಾಡಿಕೊಂಡು ಹೋಗಿ, ಒಳ್ಳೆಯದಾಗಲಿ ಎಲ್ರಿಗೂ. ಬಾಯ್ ಬಾಯ್.
ಇಲ್ಲಿವರೆಗೂ ವಿಡಿಯೋ ನೋಡೋದಕ್ಕೆ ಎಲ್ರಿಗೂ thank you so much. ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ಶೇರ್ ಮಾಡಿ. Thanks for watching.